ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ರಾಜರ ಕುರುಸ್ತೋತ್ರದ ಮುಂದಿನ ಸ್ತೋತ್ರವನ್ನು ನೋಡೋಣ. ಮುಂದಿನ ಸ್ತೋತ್ರದಲ್ಲಿ ರಾಜರು ಹರೇ ಶ್ರೇಷ್ಠಂ ನಾಂ ಅಂಗೀಕುರು ಅಂತ ಹೇಳ್ತಾರೆ. ಅಂದರೆ ಹರಿಗಿಂತಲೂ ಉತ್ತಮನಿದ್ದಾನೆಂದು ಎಂದಿಗೂ ತಿಳಿಯಬೇಡ. ಹರಿಗಿಂತ ಶ್ರೇಷ್ಠರಿಲ್ಲವೆಂದು ಪುರಾಣ ಓದಿದವರೆಲ್ಲರೂ ತಿಳಿಯಬಹುದಾಗಿದೆ. ರಾಜರುಕ್ತಿ ಮಲ್ಲಿಕೆಯಲ್ಲಿ ರಮಣೀಯವಾಗಿ ಹೇಳಿದ್ದಾರೆ. ನಾಭಿಜನ್ಮಾ ವಿಧಿಸ್ತಸ್ಯ ಕ್ರೋಧಜಾತ ಸ್ತ್ರೀಲೋಚನಃ ನಾರಾಯಣೋ ಮೂಲರೂಪಿ ಜಾತ ಕಸ್ಮಾದ್ವಿಚಾರ್ಯತಾಂ. ಅಂದರೆ ಬ್ರಹ್ಮದೇವರು ಹರಿಯ ನಾಭಿಯಿಂದ ಜನ್ಮ ಪಡೆದರು. ಇನ್ನು ರುದ್ರದೇವರು ಬ್ರಹ್ಮದೇವರ ಕ್ರೋಧದಿಂದ ಹುಟ್ಟಿದವರು. ಮೂಲರೂಪಿಯಾದ ನಾರಾಯಣನು ಯಾರಿಂದ ಹುಟ್ಟಿದ ಹೇಳಿ ನೋಡೋಣ ಎಂತಾರೆ ರಾಜರು. ಯಾರಿಂದಲೂ ಹುಟ್ಟಿಲ್ಲವಾದ್ದರಿಂದ ಅವನ ಸರ್ವತ್ವತ್ವಕ್ಕೆ ಧಕ್ಕೆ ಇಲ್ಲ. ಅಜನಾದವನೇ ಜಗಜ್ಜನಕನಷ್ಟೇ. ಆದ್ದರಿಂದ ಹರಿಗಿಂತಲೂ ಮಿಗಿಲಾದವನಿಲ್ಲವೆಂದು ಬಲ್ಲವನಾಗು ಎನ್ನುತ್ತಾರೆ ರಾಜರು. ರಾಜರು ಹೇಳ್ತಾರೆ, ನಮ್ಮ ಮನದಲ್ಲಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿರಿ ಎಂದು. ಒಂದು ಪ್ರಸಂಗ, ಮಹಾಭಾರತದ ಯುದ್ಧವೆಲ್ಲವೂ ಮುಗಿದ ನಂತರ ಕೃಷ್ಣಾರ್ಜುನರು ರಥದಿಂದ ಕೆಳಗಿಳಿಯುವ ಒಂದು ಸಂದರ್ಭ. ಅಂದು ಕೃಷ್ಣ ಅರ್ಜುನನಿಗೆ ಹೇಳಿದ, ಅರ್ಜುನ, ಇಂದು ನೀನೇ ಮೊದಲು ರಥದಿಂದ ಕೆಳಗಿಳಿ, ಅನಂತರ ನಾನು ಇಳಿಯುತ್ತೇನೆ ಎಂದು. ಅರ್ಜುನನಿಗೆ ಕೃಷ್ಣನ ಮಾತಿನ ಮರ್ಮ ಅರ್ಥವಾಗಲಿಲ್ಲ. ಹಾಗೇ ಆಗಲೆಂದು ರಥದಿಂದ ಕೆಳಗೆ ಇಳಿದ. ಅನಂತರ ಕೃಷ್ಣನು ರಥದಿಂದ ಕೆಳಕ್ಕಿಳಿದ. ಶ್ರೀಕೃಷ್ಣನು ರಥದಿಂದ ಕೆಳಕ್ಕೆ ಇಳಿಯುವುದೇ ತಡ, ರಥವು ಸುಟ್ಟು ಭಸ್ಮವಾಯಿತು. ಅರ್ಜುನ ಗಾಬರಿಯಿಂದ ಬೆರಗಾಗಿ ನಿಂತ. ಕೃಷ್ಣ ಹೇಳಿದ, ಕೃಷ್ಣ ಸರ್ವಜ್ಞತ್ವ, ಸರ್ವಪಾಲಕತ್ವ ಮುಂತಾದ ಗುಣಗಳನ್ನು ಕಂಡು ಮೂಕವಿಸ್ಮಿತನಾದ ಅರ್ಜುನ. ಅರ್ಜುನನ ಬೆನ್ನು ತಟ್ಟಿ ಕೃಷ್ಣ ಹೇಳಿದ, ನೋಡಿದೆಯಾ ಅರ್ಜುನ, ರಥದಿಂದ ನಾನೇ ಮೊದಲು ಇಳಿದಿದ್ದರೆ ನೀನಿಂದು ಭಸ್ಮಾವಶೇಷವಾಗುತ್ತಿದ್ದೆ. ಮಹಾಭಾರತ ಯುದ್ಧದಲ್ಲಿ ಭೀಷ್ಮದ್ರೋಣಾದಿಗಳ ಬಾಣಗಳಿಂದ ರಥವು ಸುಟ್ಟು ಭಸ್ಮವಾಗಬೇಕಿತ್ತು. ಆದರೆ ನನ್ನ ಸನ್ನಿಧಾನದಿಂದ ಇಷ್ಟು ಕಾಲ ಆ ರಥವು ಉಳಿದಿತ್ತು. ನಾನು ಇಳಿಯದೊಡನೆ ನಾಶವಾಯಿತು. ಈ ಪ್ರಸಂಗವನ್ನು ನಾವು ಸರಿಯಾಗಿ ಆಲೋಚಿಸಬೇಕು. ನಮ್ಮ ದೇಶವು ಕ್ಷೇಮವಾಗಿರಬೇಕಿದ್ದರೆ ಇಲ್ಲಿ ಶ್ರೀಕೃಷ್ಣ ಇಲ್ಲಿ ನೆಲೆಸಬೇಕು. ಶ್ರೀಕೃಷ್ಣ ನೆಲೆಸಿದಾಗ ಮಾತ್ರ ದೇಶವೆಂಬ ರಥವು ಸುಭದ್ರವಾಗಿರುತ್ತದೆ. ದೇಶದಿಂದ ಕೃಷ್ಣನ ಇಳಿಸಿದರೆ ದೇಶ ಉಳಿಯಲಾರದು. ಹಾಗೆಯೇ ಈ ದೇಶದಲ್ಲಿ ಮಾತ್ರವಲ್ಲ, ಪ್ರತಿಯೊಬ್ಬರ ದೇಹವೆಂಬ ರಥದಲ್ಲಿಯೂ ಆ ಭಗವಂತನ ಅಸ್ತಿತ್ವ ರೂಪಿತಗೊಳ್ಳಬೇಕು. ಜೀವನ ರಥವು ನಿರಂತರವಾಗಿ ಕ್ಷೇಮದಿಂದ ಸಾಗಲು ಕೃಷ್ಣನ ಪ್ರತಿಷ್ಠೆ ಹೃದಯ ಮೈದಾನದಲ್ಲಿ ಆಗಬೇಕು. ಹೀಗಾದಾಗ ಮಾತ್ರ ನಮ್ಮ ದೇಹ ಮತ್ತು ಜೀವನ ಸುಭದ್ರವಾಗಿರುತ್ತದೆ ಎಂಬ ಸಂದೇಶವನ್ನು ರಾಜರು ಇದರಲ್ಲಿ ತಿಳಿಸಿದ್ದಾರೆ. ಶ್ರೀಕೃಷ್ಣ.